ಬ್ರದರ್, ಬೆಲ್ಲ ಹೆಂಗೆ ರೆಡಿ ಆಗುತ್ತೆ, ಯಾವ ಥರ ತಯಾರಾಗುತ್ತೆ, ಒಂಚೂರು ಮಾಹಿತಿ ಹೇಳ್ತೀರಾ?
ಆಗೈತಣ್ಣ. ಕಬ್ಬು ಅಣ್ಣ, ಕಬ್ಬು ತಗೋತೀವಿ.
ಹಾಂ ಹಾಂ
ಕಬ್ಬು ತಗೊಂಡು ಮಾಮೂಲಿ ಈಗ ರೈತ.
ಬ್ರದರ್, ನಾನು Nagendra hosakoppalu ಅಂತ ಯೂಟ್ಯೂಬ್ ಚಾನಲ್ಲು ಇದರಿಂದ ನೀವು ಗಾಣದೆಲ್ಲ ಇದು ಮಾಡ್ತಾಯಿದ್ದೀರಾ, ಸೊ ಮತ್ತು ಬಿಳಿ ಬೆಲ್ಲ ಎಲ್ಲ ತಯಾರು ಮಾಡ್ತಾಯಿದ್ದೀರಾ.
ಹಾಂ ಹಾಂ, ಹೌದು ಹೌದು ಸರ್, ಹೌದು. ಹಾಂ,
ಇದ್ರ ಬಗ್ಗೆ ಮಾಹಿತಿ ನಿಮ್ಮ ಮತ್ತು ನಿಮ್ಮೂರು, ನಿಮ್ಮ ವಿಳಾಸ, ಯಾವ ಥರ ತಯಾರಾಗ್ತಿದೆ ಇದ್ರ ಬಗ್ಗೆ ಹೇಳಿ.
ನಮ್ಮೂರು ಬಂದು ಗೆಜ್ಜಿಲಗೆರೆ, ಕುದುರುಗುಂಡಿ, ಮಂಡ್ಯ ತಾಲೂಕು, ಮದ್ದೂರು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು.
ಹಾಂ,
ನಾವು ರೈತರ ಹತ್ರ ಕಬ್ಬು ತಗೊಂಡು ರೈತರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು APMC ಮಾರ್ಕೆಟ್ಗೆ ತಯಾರು ಮಾಡಿಕೊಡ್ತೀವಿ ಬೆಲ್ಲನ.
ಓಕೆ,
ರೈತರ ಹತ್ರ ಈಗ ಫ್ಯಾಕ್ಟ್ರಿಲೆಲ್ಲ ಶುಗರ್ ಇದು ಮಾಡ್ತಾರೆ, ನಾವು ಬೆಲ್ಲ ತಯಾರು ಘಟಕ ಮಾಡ್ತೀವಿ.
ಹೌದಾ?
ಹಾಂ
ಡೈರೆಕ್ಟು ರೈತರಿಂದಲೇ ಪರ್ಚೇಸ್ ಮಾಡ್ತಾಯಿದ್ದೀರಾ?
ಹಾಂ, ಡೈರೆಕ್ಟ್ ರೈತರಿಂದನೇ ಪರ್ಚೇಸಿಂಗ್ ಮಾಡ್ತಾ ಇರೋದು.
ಓಕೆ ಓಕೆ, ಒಳ್ಳೇದಾಗಲಿ.
ರೈತರ ಹತ್ರ ಈಗ 2000 ಚಿಲ್ಲರೆಗೆ ಬೆಲ್ಲ ಕಬ್ಬು ತಗೋತೀವಿ, ಪರ್ಚೇಸ್ ಮಾಡ್ತೀವಿ.
ಹಾಂ,
ಕಟಿಂಗು, ಟ್ರಾನ್ಸ್ಫರ್ ಚಾರ್ಜ್ ಎಲ್ಲ ನಮ್ಮದೇ ಇರುತ್ತೆ.
ಓಕೆ.
ಅದರಿಂದ ಸರ್
ಈಗ ಇದನ್ನು ಯಾವ ಥರ ಇದು ಮಾಡ್ತೀರಾ ಬ್ರದರ್?
ಅದು ಏನು ಅಂತಂದ್ರೆ ಸರ್, ಇಲ್ಲಿ ಕ್ರಷಿಂಗ್ ಆಗುತ್ತೆ.
ಓಕೆ, ಈ ಥರ ಇದನ್ನು ಕೊಡ್ತೀರಾ ಬ್ರದರ್?
ಹಾಂ, ಈ ಥರ ಇಲ್ಲಿ ಕ್ರಷಿಂಗ್ ಕೊಟ್ಟರೆ ಈ ಥರ ಡ್ರೈ ಆಗಿ ಹೋಗುತ್ತೆ ರಚ್ಚು.
ಓಕೆ, ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಸರ್, ಅಲ್ಲಿ ಬೈಲರ್ ಐತೆ, ಒಲೆ ಐತಲ್ಲ, ಆ ಡ್ರೈಯರಿಂದ ರಚ್ಚಲ್ಲಿ ಹೋದ್ರೆ ಫುಲ್ಲು ಡ್ರೈಯರ್ ಆಗುತ್ತೆ.
ಹಾಂ ಹಾಂ, ಓಕೆ, ಹಾಂ,
ಆಗಿನ ಕಾಲದಲ್ಲೆಲ್ಲ ಫೀಲ್ಡಲ್ಲಿ ರಚ್ಚು ಒಣೆ ಹಾಕ್ಸ್ಕೊಂಡು ಮಾಡ್ತಿದ್ರಲ್ವಾ, ಈಗ ಆ ಥರ ಎಲ್ಲ ಟೆಕ್ನಾಲಜಿ ಫುಲ್ ಇಂಪ್ರೂವ್ ಆಗಿ ಆ ಥರ ಏನು ಇದಾಗಿಲ್ಲ.
ಓಕೆ, ಹಾಂ,
ಈಗ ಡೈರೆಕ್ಟು ಇಲ್ಲಿ ಗಾಣ ಹತ್ರ ಕಬ್ಬು ಕೊಟ್ರೆ ಅಲ್ಲಿ ಡೈರೆಕ್ಟು ರಚ್ಚು ಬರುತ್ತೆ ಒಲೆಗೆ.
ಓಕೆ
ಬನ್ನಿ ಸರ್ ಹೋಗೋಣ.
ಓಕೆ. ನೋಡಿ ಯಾವ ಥರ ಎಲ್ಲ ತಯಾರು ಮಾಡ್ತಾಯಿದ್ದಾರೆ ರೈತರುಗಳು, ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ರೈತರಿಗೆ ನಿಮ್ಮ ಸಪೋರ್ಟ್ ಇರಲಿ, ಬೆಂಬಲ ಇರಲಿ, ಸಹಕಾರ ಕೊಡಿ ಬ್ರದರ್. ಅಲ್ಲಿಂದ ರೆಡಿಯಾಗಿ ಬರ್ತಾ ಇರುತ್ತೆ. ಪ್ರಥಮವಾಗಿ ಎಲ್ಲಿಗೆ ಬರುತ್ತೆ ಇದು?
ಪ್ರಥಮವಾಗಿ ಸರ್ ಇಲ್ಲಿ ಬರುತ್ತೆ, ಇಲ್ಲಿಗೆ.
ಓಕೆ, ಇಲ್ಲಿ ಬರುತ್ತೆ ರೆಡಿಯಾಗಿ.
ಹಾಂ, ಇಲ್ಲಿ ಬರುತ್ತೆ.
ಓಕೆ ಓಕೆ, ಎರಡನೇ ಕಂಪಾರ್ಟ್ಮೆಂಟು.
ಇಲ್ಲೆಲ್ಲ ಸ್ಟಾಕ್ ಮಾಡ್ಕೋತೀವಿ. ಇಲ್ಲಿಂದ ಇಲ್ಲಿಗೆ ಹಾಕತ್ತೀವಿ, ಎರಡನೇ ಕಂಪಾರ್ಟ್ಮೆಂಟ್ಗೆ ಹಾಕೊಂಡು ಗಟ್ಟಿ ಬರೋಕ್ಕೋಸ್ಕರ ಸುಣ್ಣ
ಓಕೆ,
Rupees
ಮತ್ತು ಇದಾಕತ್ತೀವಿ,
ಹಾಂ
140 received on PhonePe.
powder ಮಡ್ಡಿ ಫಿಲ್ಟ್ರ್ ಮಾಡೋಕ್ಕೆ ಅಂತ.
ಹಾಂ ಹಾಂ ಹಾಂ,
ಇಲ್ಲಿ ಹಾಕೊಂಡ್ಮೇಲೆ ಅಲ್ಲಿಗೆ ಹಾಕತ್ತೀವಿ, ಆ ಮೂರನೇ ಫ್ಲೋರ್ಗೆ ಹೋಗುತ್ತೆ.
ಓಕೆ,
ಅಲ್ಲೆಲ್ಲ ಸ್ವಲ್ಪ ಕುದ್ದಿ ಫಿಲ್ಟ್ರ್ ಆಗಿ ಕ್ಲೀನಾಗಿ ಲಾಸ್ಟು ಫೈನಲ್ ಬಾಂಡ್ಲಿಗೆ ಹೋಗಿ ಆ ಥರ ಬೆಲ್ಲ ತಯಾರಾಗುತ್ತೆ ಸರ್.
ಹಾಂ,
ಅದು
ಓಕೆ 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 ಓಕೆ. ಇದರಿಂದ ನೀವು ಏನು ಒಂದು ಮಾಹಿತಿ ಹೇಳ್ತೀರಿ ಸರ್ ಎಲ್ಲರಿಗೂ?
ಮಾಹಿತಿ ಅಂತ ಅನ್ನೋದಾರೆ ಸರ್, ಇಲ್ಲಿ ಏನು ಅಂತಂದರೆ ಈಗ ರೈತರುಗಳಿಗೆ ಉಪಯೋಗ ಆಗುತ್ತೆ. ಫ್ಯಾಕ್ಟ್ರಿಗೆ ಹೋದರೆ ಖರ್ಚು ಎಲ್ಲ ಬೆಲೆ ಎಲ್ಲ ಜಾಸ್ತಿ ಆಗುತ್ತೆ.
Rupees 150 received on PhonePe.
ಇಲ್ಲಿ ಏನು ಆ ಥರ ಏನಾಗಲ್ಲ.
Sir, ಇದು ಏನು ಫ್ಯಾಕ್ಟ್ರಿ ಹೆಸರು ಏನಂತ ಹೇಳ್ಬೋದಾ
ಶ್ರೀ ಆದಿಶಕ್ತಿ ಆರ್ಗಾನಿಕ್ ಘಟಕ ಸರ್.
ಸರ್? ಇದು ಇಲ್ಲಿ ಈ ಸ್ಥಳಕ್ಕೆ ಬಂದರೆ ಏನಂತ ಕೇಳಬೇಕಾಗುತ್ತೆ?
ಈ KMF dairy ಮುಂಭಾಗ ಅಂತ ಕೇಳ್ಬೇಕು ಸರ್. ಶ್ರೀ ಆದಿಶಕ್ತಿ
ಯಾವ ಊರು, ಯಾವ ವಿಳಾಸ ಒಂದು ಹೇಳ್ಬೋದಾ?
ಕುದುರುಗುಂಡಿ, KMF dairy opposite, BNB BRICS ಅಂತ ಅಂದ್ಬಿಟ್ಟು ಇಟ್ಟಿಗೆ ಫ್ಯಾಕ್ಟ್ರಿ ಎಲ್ಲ ನಮ್ಮದೇ.
ಹಾಂ ಹಾಂ, ಓಕೆ, ಯಾವ ತಾಲೂಕು?
ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹೌದಾ?
ಹ್ಞೂ, okay sir.
Okay brother, okay, thank you. ನಿಮ್ಮ ಹೆಸರು?
ಹರ್ಷವರ್ಧನ್ ಅಂತ.
Okay okay, thank you.
okay.
ಬೆಲ್ಲ ಇದು
ಆರ್ಗಾನಿಕ್ ಪುಡಿ ಬೆಲ್ಲ ಅಂತ ಸರ್ ಇದು.
ಓಕೆ.
ಇದಕ್ಕೇನಪ್ಪ ಅಂತಂದ್ರೆ ಬರೀ ಇದು ಮಾತ್ರ ಸುಣ್ಣ ಮಾತ್ರ ಹಾಕೋದು, ಸ್ವಲ್ಪ ಯಾವುದೇ ರೀತಿ ಹಾಕಲ್ಲ, ಏನು ಒಂದು ಪಾಯಿಂಟ್ ಏನು ಹಾಕಲ್ಲ, ಸುಣ್ಣ ಒಂದು ಬಿಟ್ರೆ.
ಯಾವುದೇ ರೀತಿ ಕೆಮಿಕಲ್, ಯಾವುದೇ ರೀತಿ ಇದಾಗಲ್ಲ. ಓಕೆ
ಅಂದರೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕಲ್ಲ ಅಂದ್ಬಿಟ್ಟು ಸುಣ್ಣ ಹಾಕ್ತೀವಿ ಅಷ್ಟೇ.
ಓಕೆ,
ಟೇಸ್ಟ್ ನೋಡಿ ನೀವು ಹೆಂಗೈತೆ ಅಂತ ಸರ್.
ಸೂಪರ್ ಆಗಿದೆ ಬ್ರದರ್, ಸೂಪರ್ ಆಗಿದೆ.
ಸೇಮ್ ಬೂಸ್ಟ್ ತಿನ್ನಂಗೆ ಆಗುತ್ತೆ ಸರ್ ಇದು ತಿಂದರೆ. ಹಾಂ
ಇದೇ ರೀತಿ ನೀವು ರೈತರಿಂದ ಎಲ್ಲ ಪರ್ಚೇಸ್ನ ಮಾಡಿ ಕಬ್ಬನ್ನು ತಗೊಂಡು ಇದೆಲ್ಲ ಬೆಲ್ಲ ತಯಾರು ಮಾಡ್ತಾಯಿದ್ದೀರಾ.
ಸರಿ ಸರ್, ಆಯ್ತು.
ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir.
Okay, ನಾವು ಸಕಲೇಶ್ಪುರದಿಂದ ಬಂದಿದ್ವಿ, ಇಲ್ಲೇ ಬಂದಾಗ ಹಿಂಗೆ ನೋಡಿದ್ವಲ್ಲ, ತುಂಬ ಖುಷಿ ಆಗ್ತಾಯಿದೆ.
ಹೌದಾ?
Thank you.
ಸರಿ,
ಹೀಗೆ ಶುಚಿ ರುಚಿಯಾಗಿರೋಂಥ ಬೆಲ್ಲನ ಕೊಡಿ ಅಂತ ನಾವು ಇಷ್ಟಪಡ್ತಿದ್ದೀವಿ. ಮಂಡ್ಯ ಜಿಲ್ಲೆಗೆ ಸಕ್ಕರೆ ನಾಡಿಗೆ ಹ್ಯಾಂಡ್ಸಪ್ ಹೇಳ್ತೀವಿ. Thank you brother.
thank you sir. ಇದರಲ್ಲಿ ಏನು ಅಂತಂದ್ರೆ ಸರ್, ನಮಗೆ ಉಪಯೋಗ ಸ್ವಲ್ಪ ಕಮ್ಮಿನೇ.
ಹೌದಾ?
ಹಾಂ, ಏನು ಅಂತಂದ್ರೆ ಈಗ ಫ್ಯಾಕ್ಟ್ರಿ ಹೊಡೆದ್ರೆ ಟ್ರಾನ್ಸ್ಫರ್ ಚಾರ್ಜು ಮತ್ತು ಕಟಿಂಗ್ ಲೇಬರ್ಸ್ದು ಅದು ಇದೆಲ್ಲ ಪ್ರಾಬ್ಲಮ್ಗಳು ಜಾಸ್ತಿ ಇರುತ್ತೆ.
ಹೌದು,
ಅದರಿಂದ ಏನು ಮಾಡ್ತೀವಿ ಅಂತಂದರೆ ನಾವೇ ಇಲ್ಲಿ ರೇಟ್ ಹೆಂಗೆ ಈಗ ಏನಿರುತ್ತೆ ಅಂದರೆ ನಮಗೆ ಟ್ಯಾಲಿ ಅಷ್ಟೇ, ಅಲ್ಲಿದ್ದಲ್ಗಾದರೆ ನೇರ ದಾರಿ ಆದರೆ ಸಾಕು, ರೈತರಿಗೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀವಿ ಸರ್.
ಒಳ್ಳೇದಾಗಲಿ ಬ್ರದರ್, thank you. ಬೆಲ್ಲದ ಪಾಕಶಾಲೆ ತುಂಬ thank you brother.